ರೈತ ಸಂಘಕ್ಕೆ ರೈತ ಸಂಘಕ್ಕೆ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ನನ್ನ ಹೆಸರು ಜ್ಯೋತಿಪ ಮಾಣಿ ಅಂತ ದಲಿತ ಮುಖಂಡರು ಸಂತ ರೋಹಿತ ಸರಣಿಯ ಸಮಾಜದ ರಾಯಬಾಗ್ ತಾಲೂಕದ ಅಧ್ಯಕ್ಷರು ಈಗ ಏನು ಬೇಕಾಗಿತ್ತು ಅಂದ್ರೆ ಮೂರ್ನಾಲ್ಕು ವರ್ಷ ಆಯ್ತು ಮೂರ್ ಸಾವಿರ ರೂಪಾಯಿ ಬಿಲ್ ಕೊಡತ್ತಾರ ಫ್ಯಾಕ್ಟ್ರಿ ಮಾಲಕರು ಎಲ್ಲರೂ ಮೂರು ವರ್ಷದಿಂದ ಸಕ್ಕರೆ ರೇಟ್ ಏನಿತ್ತ ಒಂದ್ ಕೆಜಿಗೆ ಇಪ್ಪತ್ತೈದು ರೂಪಾಯಿ ಐತ ಈಗ ನಲ್ವತ್ತೈದು ರೂಪಾಯಿ ಆಗೈತಿ ಇವ್ರ ಸಾವಿರದ ಐದು ರೂಪಾಯಿ ಘೋಷಣೆ ಏನ್ ಮಜಾ ಅನ್ಸಾ ಇವ್ರಿಗೆ ನಾವೆಲ್ಲರೂ ದಲಿತರು ರೈತರು ಕರ್ನಾಟಕ ರಾಷ್ಟ್ರೀಯ ವಿದವ್ರು ಎಲ್ಲರೂ ಸಂಘಟನೆ ಮನಸ್ಸು ಅಂದ್ರೆ ಕರ್ನಾಟಕ ರಾಜ್ಯ ತುಂಬಾ ಬಂದ್ ಮಾಡ್ತೇವ್ ನಾವು ನಾವು ಬಂದ್ ಅಂದ್ರೆ ಮೂರುವರೆ ಸಾವಿರ ರೂಪಾಯಿ ಕುಡ್ದಾಗ್ತಿತ್ ಮತ್ತೆ ಇವರೆಲ್ಲ ಫ್ಯಾಕ್ಟ್ರಿ ಮಾಲಕರಲ್ಲ ವಿಚಾರ ಮಾಡ್ರ ಮೊದಲ ಏನೈತ್ ಈಗ ಎಲ್ಲಾ ದುರ್ಲಾಮಾಗ ಉಗ್ರ ಹೋರಾಟ ಆರ ಏಳು ದಿವಸ ಆಯ್ತು ಇವತ್ತು ಮಾಡಕತ್ತ ಯಾರು ಒಬ್ರು ಮಿನಿಸ್ಟರ್ ಬರ್ತಾ ಇಲ್ಲ ಎಮ್ ಎಲ್ ಇಲ್ಲ ಏನ್ ಮಾಡುದನ್ನೆಲ್ಲ ತಗೊಂಡು ನಾವು ಎಲ್ಲ ವ್ಯಾಪಾರಸ್ಥರು ನಮಗೆಲ್ಲ ಸಣ್ಣ ವ್ಯಾಪಾರಸ್ಥರು ಬಾಯೇಕ ವ್ಯಾಪಾರಸ್ಥರಾಗಲಿ ಮತ್ತಾರು ಬ್ಯಾರು ಚಿಲ್ ವ್ಯಾಪಾರಸ್ಥರು ಆಗಲಿ ಒಂದ್ ಸಾವಿರ ಎರಡ್ ಎರಡ್ ಸಾವಿರ ರೂಪಾಯಿ ವ್ಯಾಪಾರ ಆಗ್ತೈತೆ ಮೊದಲೆಲ್ಲ ನಮಗೆಲ್ಲ ಈಗ ಐದ್ನೂರು ರೂಪಾಯಿ ಬಂದೈತಿ ರೈತರದಂಗ ದುಡ್ಡು ಇಲ್ಲ ರೈತರಿಗೆ ಮೂರ್ ಸಾವಿರ ರೂಪಾಯಿ ಕೊಟ್ಟ ಎಲ್ಲ ಹಿಂಗಾಗಿ ನಮಗೂ ಎಲ್ಲ ಸಮಸ್ಯೆ ಆಗೈತಿ ಬಿಸ್ನೆಸ್ ಮ್ಯಾನ್ ಗಳಿಗೆ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ತೊಂದರೆ ಆಗೈತಿ ಒಂದೊಂದು ಲಕ್ಷ ಎರಡ್ ಲಕ್ಷ ರೂಪಾಯಿ ವ್ಯಾಪಾರಸ್ಥರಿಗೆ ಒಟ್ಟು ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಆಗೈತಿ ಹಿಂಗಾಗಿ ಎಲ್ಲರೂ ವ್ಯಾಪಾರಸ್ಥರಿಗೆ ಬೀದಿಗೆ ಗಿಳದ ಇಲ್ಲಿ ನಾವು ಒಂದೆಲ್ಲ ಎಲ್ಲ ಕೆಲಸ ಮಾಡ್ಬೇಕಂದ್ರೆ ಏನ್ ಇವತ್ತು ಇವತ್ತೆಲ್ಲರೂ ಸಾಯಂಕಾಲವರೆಗೆ ಬಿಲ್ ಘೋಷಣೆ ಮಾಡಿಲ್ಲ ಅಂದ್ರ ಕುರ್ಲಾತ ಪಾದಯಾತ್ರೆ ಮುಖಾಂತರ ಉರ್ಲಾ ಪುಸ್ತಕ ನಡ್ಕೋಸೋಗುದು ಎಲ್ಲರೂ ರೈತರು ಎಲ್ಲರೂ ನಾವು ಬಿಸ್ನೆಸ್ ವ್ಯಾಪಾರ ಎಲ್ಲಾರು ಇಲ್ಲಿಂದ ಉರ್ಲಾಪುರ ತಕ ಕಮ್ಮಿ ಕಮ್ಮಿ ಏನಂದ್ರೆ ಇಪ್ಪತ್ ಸಾವಿರ ಹಿಡ್ಕೊಂಡ ಐವತ್ತು ಸಾವಿರ ಜನಸಂಖ್ಯೆ ರಾಯ ನಾವೆಲ್ಲ ಅಶೋಕನ ಆಗ್ಲಿ ನಮ್ಮ ಇರ್ಪಾನ್ ತಾಂಬುಳಿ ಆಗ್ಲಿ ಎಲ್ಲಾ ಸಿನಿಮಾ ಬಂದ್ರೆ ಇಲ್ಲಿ ನಾವು ಮನಸ್ಸು ಮಾಡಿದೇವು ಅಂದ್ರೆ ರೈತರಾಗ್ಲಿ ನಾವೆಲ್ಲ ಮನಸ್ಸು ಮಾಡಿದೇವು ವ್ಯಾಪಾರಸ್ಥರಂದ್ರೆ ಅಂದ್ರೆ ಇನ್ನ ನಾವು ಕೇಳ್ತಂದ್ರೆ ನಾವು ಮಾರ್ಕೆಟ್ ಇದೇವು ಅದನ್ನೆಲ್ಲ ಹೇಳೋದಿಲ್ಲ ಮತ್ತೊಂದ್ ಏನಾಯ್ತಂದ್ರೆ ಇವತ್ತು ಘೋಷಣೆ ಫಿಲ್ ಆಗ್ಲಿಲ್ಲ ಅಂದ್ರೆ ನಾಳಿ ಬಂದ ನಾಳೆ ಬಂದ್ ನಾಡ್ದು ಬಂದ ಈಗ ಸದ್ದ ನಮ್ಮ ರೈತರ ಅಧ್ಯಕ್ಷರದಾರ್ ಈಗ ನಮ್ಮ ಚಿನ್ನಪ್ಪ ಪೂಜಾರಿ ಅವ್ರ ಗುರುಜಿ ಅವರು ಅವ್ರೆಲ್ಲಾರು ಏನ್ ಮಿನಿಸ್ಟರ್ ಏನು ನಮಗೆ ಮೆಸೇಜ್ ಬಂದೈತಿ ಇವತ್ತು ಮುಂಜಾನೆ ಏನ್ ಮೆಸೇಜ್ ಬಂದೈತಿ ಅಂದ್ರೆ ಏನು ಚರ್ಚೆ ಮಾಡತ್ತ ಮಿನಿಸ್ಟರ್ ಕೂಡ ಎಲ್ಲರೂ ಕೂಡಿ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ಏನೋ ಚರ್ಚೆ ಮಾಡಿದಾರ ಇನ್ನೊಂದ್ ಸ್ವಲ್ಪ ಕೆಲಸ ಮಾಡಿ ಏನರ ಮುಗಿಸ್ಕೊಂಡ್ ಕೆಲಸ ಮಾಡಿ ಮುಗಿಸೋದಲ್ಲ ಮೂರ್ ಸಾವಿರದ ಐನೂರು ಘೋಷಣೆ ಮಾಡಬೇಕು ಮುಗಿಲ್ ಆವಾಗ ನಾಳೆ ಬಂದ ಮತ್ತೊಂದು ಕಿನಾಕ ಉಣಾಕ ಏನಕ ನಿಮ್ಮ ರೈತರಿಗೆ ಎಲ್ಲರಿಗೂ ಮಾಡ್ತೇನೆ ಮಾಡಿ ಕರೆ ರೈತರನ್ನ ಸುಧಾರಣೆ ಆಗ್ಬೇಕು ವ್ಯಾಪಾರಸ್ಥರು ಸುಧಾರಣೆ ಮಾಡ್ಬೇಕು ಅವ್ರೆಲ್ಲಾರು ಮೂರ್ ಸಾವಿರದ ಐನೂರು ಕೊಟ್ಟರೆ ಅಂದ್ರೆ ನಾವು ವ್ಯಾಪಾರಸ್ರು ಹಾಡ್ಕೊಂಡ್ ಎಲ್ಲಾರು ಅದಕ್ಕೆ ಎಲ್ಲರೂ ನಾವೆಲ್ಲ ಜಾಗೃತ ಆಗ್ಬೇಕು ಬಟ್ ಇದು ಏನ್ ಸಂಘಟನೆ ಏನ್ ಮಾಡತ್ತಲ್ಲ ಸ್ಟ್ರೈಕ್ ಆ ಹೋರಾಟ ಎಲ್ಲ ಬಿಡೋದು ಬೇಡ ಇದಕ್ಕೆ ನಾವ್ ಎಲ್ಲರೂ ಸಪೋರ್ಟ್ ನಮ್ದು ಎಲ್ಲ ಸಂಘಟನೆ ಹೋಯ್ತದ ಎಲ್ಲ ಬೆಂಬಲ ಐತಿ ನಾವು ರೈತರ ಜೋಡಿ ಇರ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ